ನಮಸ್ಕಾರ, ನಾನು ನವೀನ್, ಇದು first day first show Kannada. So ಇವತ್ತು Adipathra ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀವಿ. ಜಾನ್ವಿ ವಿಶ್ವನಾಥ್ ಇದ್ದಾರೆ, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಟ್ರೈಲರಲ್ಲೂ ನೀವು ನೋಡಿರ್ತೀರ. ನಮಸ್ಕಾರ ಮೇಡಮ್, ಹೇಗಿದ್ದೀರಾ?
ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ಆರಾಮಾಗಿದ್ದೀನಿ. ಸೊ ಅಧಿಪತ್ರದಲ್ಲಿ ಟ್ರೈಲರಲ್ಲಿ ಒಂದು ಅಂದಾಜು ಸಿಕ್ಕಿದೆ ನಿಮ್ಮ ಕ್ಯಾರೆಕ್ಟರ್ ಹೆಂಗಿರುತ್ತೆ ಅಂತ.
ಹ್ಞೂ.
ಸೊ ಒಂಥರ ಮಲೆನಾಡು ಹುಡುಗಿ, ಹಳ್ಳಿ ಹುಡುಗಿ ಕ್ಯಾರೆಕ್ಟ್ರು ನಿಮ್ಮದು.
ಹೌದು.
ಸೊ ಹೆಂಗಿತ್ತು, ಹೇಗೆ ಅನಿಸ್ತು ಸಿನಿಮಾ ಬಗ್ಗೆ ಮೊದಲನೇದಾಗಿ?
ಹೇಗಿತ್ತು ಅಂದರೆ, ಒಂದು ನನ್ನ ಪಾತ್ರ ಇದರಲ್ಲಿ ಡಿ ಗ್ಲಾಮ್ ಆಗಿ ಇಷ್ಟು ಚೆನ್ನಾಗಿ ವೈಟಾಗಿ ಕಾಣಿಸಲ್ಲ, ಫುಲ್ಲು ಡಿ ಗ್ಲಾಮ್ ಮಾಡಿದ್ದಾರೆ.
ಹ್ಞೂ
ಕುಂದಾಪುರ ಫಸ್ಟ್ ಟೈಮ್ ನಾನು ಕುಂದಾಪುರಕ್ಕೆ ಹೋಗಿದ್ದು ಆ್ಯಂಡ್ ನೈಟ್ ಶೂಟ್ಸ್ ಎಲ್ಲ ಆಯಿತು. ಅದು ಅಭ್ಯಾಸ ಆಗಿದ್ದು ನನಗಿಲ್ಲೇ.
ಹ್ಞೂ
ಒಂಥರ ಚೆನ್ನಾಗಿತ್ತು, ಹೋಲ್ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಆ್ಯಂಡ್ ನನಗೆ ತುಂಬ ಆರ್ಟಿಸ್ಟ್ ಜೊತೆ, ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ ಜೊತೆ ವರ್ಕ್ ಮಾಡೋಕ್ಕೆ ಚಾನ್ಸ್ ಸಿಕ್ತು. ಮಠ ಸರ್ ಆಗಿರ್ಬೋದು, ಎಸ್ಪೆಷಲಿ ಮಠ ಸರ್, ನಾನು ಅವ್ರನ್ನ ತಾತ ಅಂತ ಕರಿತೀನಿ.
ಹ್ಞೂ ಹ್ಞೂ
ಅವ್ರ ಜೊತೆ ನನಗೆ ಫ್ರೀ ಟೈಮ್ ಸಿಕ್ತು ಅಂದರೆ ಅವ್ರ ಜೊತೆ ತುಂಬ ಮಾತಾಡ್ತಾ ಇದ್ದೆ. ಅಂದರೆ ಹೇಗೆ ಲೈಫ್ ಬಗ್ಗೆ, ಸಿನಿಮಾ ಬಗ್ಗೆ ಇದೆಲ್ಲ ಮಾತಾಡ್ತಾ ಇದ್ದೆ. ಆ್ಯಂಡ್ ಪ್ರಕಾಶ್ ತುಮಿನಾಡು ಸರ್ ಅವ್ರ ಜೊತೆನೂ ಸ್ಕ್ರೀನ್ ಶೇರ್ ಮಾಡೋಕ್ಕೆ ಅವಕಾಶ ಆಯಿತು.
ಹ್ಞೂ ಹ್ಞೂ
ಆ್ಯಂಡ್ ಎಸ್ಪೆಷಲಿ ರೂಪೇಶ್ ಸರ್ ಅವ್ರ ಜೊತೆ and Saanvi ma'am. Yeah, it was good experience ಎಲ್ಲ ತುಂಬ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಸೊ ಬೇಸಿಕಲಿ ಎಲ್ಲಿಯವ್ರು ನೀವು?
ಯಾ.
ಇದು ಎಷ್ಟನೇ ಸಿನಿಮಾ, ಹೇಗೆ, ಅದ್ರ ಬಗ್ಗೆ ಹೇಳೋದಾದರೆ?
ಇದು ನನ್ನ ಎರಡನೇ ಸಿನಿಮಾ.
ಹ್ಞೂ
ನಂದು ಊರು ತುಮಕೂರು ಹತ್ರ ಆದಿವಸಳ್ಳಿ ಅನ್ನೋ ಒಂದು ಹಳ್ಳಿ.
ಹ್ಞೂ ಹ್ಞೂ ಹ್ಞೂ
ನಾನು ಅಲ್ಲಿಂದ ಬಂದಿದ್ದೀನಿ. ಯಾ.
ಸೊ ಆ್ಯಕ್ಟಿಂಗ್ ಮಾಡ್ಬೇಕಂತ ಅನಿಸಿದ್ದು, ಸೊ ಊರಲ್ಲಿ ಇರ್ತೀರಾ, ಸೊ ಯಾವಾಗ ಶುರು ಆಯಿತು?
ಹ್ಞೂ.
ಅಂದರೆ ಹಿಂದೆ ನಾಟಕ ಆ ಥರದ್ದು ಇತ್ತಾ ಅಥವಾ ಹಿಂಗೆ ಈ ಜರ್ನಿ ಶುರುವಾಗಿದೆ ಆ್ಯಕ್ಚುಲಿ?
ಹಾಂ, ಅಂದರೆ ನನಗೆ ಇಂಜಿನಿಯರಿಂಗ್ ಮಾಡಬೇಕಾದ್ರೆ ಒಂದು ಸಿಚುಯೇಷನ್ಸ್ ಬರುತ್ತೆ. ಅಂದರೆ ಈ ದಂಶರತ್ಸ್ ಅಂತ ಗೇಮ್ ನಿಮ್ಗೆ ಗೊತ್ತಿರ್ಬೋದು.
ಹ್ಞೂ
ಆ ಥರ ಒಂದು ಗೇಮ್ ಆಡಬೇಕು ನಾವು ಫ್ರೆಂಡ್ಸ್ ಎಲ್ಲ ಅಂತ ಡಿಸೈಡ್ ಮಾಡಿದಾಗ ನನಗೆ ಅವರು ನನ್ನ ಫ್ರೆಂಡ್ಸ್ ಎಲ್ಲ ಫೋರ್ಸ್ಫುಲಿ ನೀನು ಆ್ಯಕ್ಟ್ ಮಾಡಬೇಕು ಅನ್ನೋ ಥರ ಕೊಟ್ಟರು. ಸೊ ನಾನು ಅಲ್ಲಿ ಆ್ಯಕ್ಟ್ ಮಾಡಿದೆ. ಆವಾಗ ನನಗೆ ಗೊತ್ತಾಗಿದ್ದು ನಾನು ಆ ಹೋಲ್ ಆ್ಯಕ್ಟಿಂಗ್ ಪ್ರೋಸೆಸ್ ಏನಿದೆ ನಾನು ತುಂಬ ಎಂಜಾಯ್ ಮಾಡಿದೆ. ಆ್ಯಂಡ್ ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಇಷ್ಟಪಟ್ಟರು, ನೀನು ತುಂಬ ಚೆನ್ನಾಗಿ ಮಾಡಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಫಸ್ಟ್ ಸ್ಟೆಪ್ ನನ್ನ ಆ್ಯಕ್ಟಿಂಗ್ಗೆ ಹೋಗಬೇಕು ಅಂತ ನಾನು ಡಿಸೈಡ್ ಮಾಡೋದಕ್ಕೆ ಅದಾಗಿತ್ತು. ಅದಾಗಿದ್ದು ನೆಕ್ಸ್ಟ್ ಡೇ ನಾನು ಥಿಯೇಟರ್ಗೆ ಜಾಯ್ನ್ ಆದೆ. ಅಂದರೆ ಏನೂ ಗೊತ್ತಿಲ್ಲ ನನಗೆ, ಹೇಗೆ ಆ್ಯಕ್ಟಿಂಗ್ ಏನು ಏನು ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಸರಿ, ಈ ಆ್ಯಕ್ಟಿಂಗ್ ಕಲ್ತ್ಕೋಬೇಕು ಅಂದರೆ ಥಿಯೇಟರ್ ಅಂತ ತಿಳ್ಕೊಂಡು ಸರಿ ಅಂತ ನಾನು ಥಿಯೇಟರ್ಗೆ ಜಾಯ್ನ್ ಆಗಿ ಅಲ್ಲಿ ನಾನು ಥಿಯೇಟರ್ ಜರ್ನಿ ಅಲ್ಲಿ ಒಂದು 2 ಇಯರ್ಸ್ ನಾನು ಥಿಯೇಟರ್ ಮಾಡಿ ಅಲ್ಲಿ ಹೇಗೆ ಆ್ಯಕ್ಟಿಂಗ್, ಹೇಗೆ ನಾವು ಹೇಗಿರಬೇಕು, ಹೇಗೆ ಮಾತಾಡಬೇಕು ಅಂತ ಒಂದಷ್ಟು <laughs> ಕಲ್ತ್ಕೊಂಡಾದ್ಮೇಲೆ ಈ ಸಿನಿಮಾ ಕಡೆ ಬಂದಿದ್ದು.
ಹ್ಞೂ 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 ಈ ಸಿನಿಮಾ ಎಕ್ಸ್ಪೆಷಲಿ ನೀವು ಕಾಡಲ್ಲಿ ಶೂಟ್ ಮಾಡಿರ್ತೀರ, ನಿಮ್ಮ ಪೋರ್ಷನ್ ಎಕ್ಸ್ಪೆಷಲಿ ಕಾಡಲ್ಲೇ ಜಾಸ್ತಿ ಇರುತ್ತೆ ಅಂತ ಅನ್ಸುತ್ತೆ ಟ್ರೈಲರ್ ನೋಡಿದಾಗ.
ಹ್ಞೂ.
ಸೊ ಅದೇಗಿತ್ತು?
ಹೌದು. ಕಾಡಲ್ಲಿ ಒಂಥರ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಆ ಥರ ಕಾಡನ್ನ ನೋಡಿದ್ದು. ಎಲ್ಲೂ ಜನಗಳೇ ಇಲ್ಲ, ಬರೀ ಮರ ಇದು. ನೈಟ್ ಶೂಟ್ಸ್ ಜಾಸ್ತಿ ಕಾಡಲ್ಲಿತ್ತು. ಆಮೇಲೆ ತುಂಬ ಸೊಳ್ಳೆ ಕಾಟ ಇತ್ತು, ಅದೊಂದು ಹೇಳಬೇಕು.
ಹ್ಞೂ ಹ್ಞೂ
ಬಟ್ ಚೆನ್ನಾಗಿತ್ತು ಕಾಡೆಲ್ಲ, ಆ ನೇಚರ್ನ ಎಂಜಾಯ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಸೊ ಸಿನಿಮಾದಲ್ಲಿ ಟ್ರೈಲರಲ್ಲಿ ಅಲ್ಲಲ್ಲೇ ಹುಲಿ ಹುಲಿ ಅಂತ ಬರ್ತಾ ಇರುತ್ತೆ.
ಯಾ. ಹ್ಞೂ ಹ್ಞೂ.
ಸೊ ನಿಮ್ಮ ಲೈಫಲ್ಲಿ ಹುಲಿ ಅಂದರೆ ಯಾರು?
<laughs> ನನ್ನ ಲೈಫಲ್ಲಿ ಹುಲಿ ಅಂದರೆ ನಾನೇ.
ಓ, ನೀವೇ.
ಯಾ, ಹುಲಿ ನಾನೇ. ನನ್ನ ಲೈಫಲ್ಲಿ ಏನೇ ಆದರೂ ನಾನೇ ಡಿಸಿಷನ್ ತಗೋತೀನಿ. ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋ ನನ್ನ ಥಾಟ್ಸ್ ಎಲ್ಲ ಕಂಟ್ರೋಲು ಎಲ್ಲ ನನ್ನ ಕೈಯಲ್ಲೇ ಇದೆ. ಸೊ ಹಾಗಾಗಿ ನನ್ನ ಲೈಫಲ್ಲಿ ನಾನೇ ಹುಲಿ.
ಹ್ಞೂ ಹ್ಞೂ ಹಾಂ ಹಾಂ ಸಿನಿಮಾದಲ್ಲಿ ಯಾರು ಹುಲಿ?
ಯಾ. ಸಿನಿಮಾ ಅದು ಗೊತ್ತಾಗಬೇಕು ಅಂತ ಅಂದರೆ ಫೆಬ್ರವರಿ 7 ಥಿಯೇಟರ್ಗೆ ಬಂದು ಸಿನಿಮಾನ ನೋಡಬೇಕು.
ಓಕೆ. ಸೊ roopesh shetty ಅವ್ರದ್ದು ನಿಮ್ಮದು ಕಾಂಬಿನೇಷನ್ ಸೀನ್ಸ್ ಬರುತ್ತಾ?
ಯಾ.
ಅವರು ಪೊಲೀಸ್ ಆಗಿದ್ದಾರೆ, ಸೊ ಆ ಥರದ್ದು ಕಾಂಬಿನೇಷನ್ ಸೀನ್ಸು.
ಹ್ಞೂ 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 ಹಾಂ, ಇದೆ.
ಹ್ಞೂ ಹ್ಞೂ
ಬರ್ತೀವಿ, ನಂದು ಅವ್ರದ್ದು ಕಾಂಬಿನೇಷನ್ಸಲ್ಲಿ ಸೀನ್ಸ್ ಇದೆ.
ಹ್ಞೂ ಹ್ಞೂ ಇದರಲ್ಲಿ ಈ ಸಿನಿಮಾದಲ್ಲಿ ಎಕ್ಸ್ಪೆಷಲಿ ಏನು ಒಂದು ಸಂಸ್ಕೃತಿ ತೋರಿಸಿದ್ದಾರೆ, ಒಂದು ಕಲೆ ತೋರಿಸಿದ್ದಾರೆ ಅಂತ ಹೇಳಿದ್ರು.
ಯಾ. ಹ್ಞೂ ಹ್ಞೂ ಹ್ಞೂ
ಸೊ ಯಾವುದದು, ಹೆಂಗೆ, ಅದ್ರ ಬಗ್ಗೆ ಹೇಳೋದಾದರೆ?
ಅದು ಬಂದು ಆಟಿ ಕಳಂಜ ಮತ್ತು ಹುಲಿ ಕುಣಿತ ಈ ಥರದ್ದು ಒಂದು 2-3 ತೋರಿಸಿದ್ದಾರೆ ಸಿನಿಮಾದಲ್ಲಿ. ಇದೆಲ್ಲ ಶೂಟ್ ಆಗುವಾಗ ನಾನಿರಲಿಲ್ಲ.
ಹ್ಞೂ ಹ್ಞೂ
ನೀವು ಇದ್ರ ಬಗ್ಗೆ ಎಲ್ಲ ತುಂಬ ಡೀಟೇಲ್ಸ್ ಬೇಕಂದರೆ ನಮ್ಮ ಡೈರೆಕ್ಟರ್ ಚೈನ್ ಸರ್ನ ಕೇಳಬೇಕು. ಯಾ.
ಸೊ ಅದು ಎಕ್ಸ್ಪೆಷಲಿ ನೋಡಿದಾಗ ಹೆಂಗಿತ್ತು ಆ ಸೀನ್ಸ್ ಎಲ್ಲ ನೋಡಿದಾಗ?
ಹಾಂ.
ಯೂಶ್ವಲಿ ತುಮಕೂರವ್ರು ಅಂದರೆ ಅಲ್ಲಿ ಬೇರೆಯೇ ಇರುತ್ತೆ, ಇಲ್ಲಿ ಕರಾವಳಿ ಅಲ್ಲಿ ಬೇರೆಯೇ ಇರುತ್ತೆ ಸಂಸ್ಕೃತಿ.
ಹ್ಞೂ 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 ಹೌದು ಹೌದು ಹೌದು.
ಸೊ ಅದು ನೋಡಿದಾಗ ಹೆಂಗೆ ಅನಿಸ್ತು, ಈ ಥರದ್ದೆಲ್ಲ ಇರುತ್ತಾ ಅಥವಾ ಹೆಂಗೆ ಅದು ಅನ್ಸಿದ್ದು ಹೆಂಗೆ ನಿಮಗೆ?
ಇಲ್ಲ, ಅದು ಆ ಸೀನ್ಸ್‌ನೆಲ್ಲ ನಾವು ನೋಡಿದಾಗ ಒಂಥರ ಗೂಸ್ ಬಂಪ್ಸ್ ಬರುತ್ತೆ, ವಾವ್ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಖುಷಿ ಆಗುತ್ತೆ ಅದನ್ನೆಲ್ಲ ನೋಡಿ ಎಂಜಾಯ್ ಮಾಡೋದಕ್ಕೆ ನನಗಿಷ್ಟ. ಹಾಂ, ಅಂದರೆ ಈಗ ಪ್ರತಿ ಒಂದೊಂದು ಕಡೆನೂ ಅದ್ರದ್ದೇ ಆದ ನೇಟಿವಿಟಿ ಇರುತ್ತೆ.
ಹ್ಞೂ ಹ್ಞೂ
ನಮ್ಮ ಸೈಡಲ್ಲಿ ಅದೆಲ್ಲ ಇಲ್ಲ.
ಹ್ಞೂ ಹ್ಞೂ
ಅದು ನೋಡಿದಾಗ ಏನೋ ಡಿಫ್ರೆಂಟಾಗಿ ವಾವ್ ಅಂತ ಖುಷಿ ಆಗುತ್ತೆ ಅದೆಲ್ಲ ನೋಡೋದಕ್ಕೆ. ಆ್ಯಂಡ್ ಡಿಫ್ರೆಂಟ್ ಕಲ್ಚರ್ಸ್‌ನ ನೋಡೋದಕ್ಕೆ, ನಾವಲ್ಲಿ ಇರೋದಕ್ಕೆ ಅದು ಖುಷಿನೇ ಬೇರೆ.
ಹ್ಞೂ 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 ಹ್ಞೂ
ನ್ಯೂ ಲರ್ನಿಂಗ್ ಅನ್ನೋ ಥರ ಇರುತ್ತೆ ಆ ಜರ್ನಿ ಪೂರ್ತಿ.
ಹ್ಞೂ ಹ್ಞೂ ಹೊಸ ಟೀಮ್ ಅಂದರೆ ಆ ಶೂಟಿಂಗ್ ಎಕ್ಸ್ಪೀರಿಯೆನ್ಸು ತುಂಬ ಹೊಸದಾಗಿರುತ್ತೆ.
ಯಾ. ಹ್ಞೂ
ಅಂದರೆ ಯೂಶ್ವಲಿ ಈ ಕ್ಯಾರವ್ಯಾನ್ಸ್ ಆಗಿರ್ಬೋದು, ಈ ಥರ ಒಂಥರ ಫಾರ್ಮೇಟ್ ಥರ ಇರೋಲ್ಲ ಅಲ್ಲಿ, ಎಲ್ಲ ಫ್ರೆಂಡ್ಸ್ ಥರ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹೋಗಿ ಒಂದಷ್ಟು ದಿನ ಒಂದು ಕಡೆ ಹೋಗಿ ಶೂಟಿಂಗ್ ಮಾಡ್ಕೊಂಬರೋದು ಆ ಥರದ್ದೆಲ್ಲ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಇಲ್ಲಿ ಹೆಂಗಿತ್ತು ಎಕ್ಸ್ಪೆಷಲಿ ನೀವು ಅಲ್ಲಿ ಇದ್ದಿದ್ದು, ಶೂಟಿಂಗ್ ಮಾಡಿದ್ದು ಅದೆಲ್ಲ?
ಹಾಂ, ಇದೆಲ್ಲ ಚೆನ್ನಾಗಿತ್ತು. ಅಂದರೆ ನನಗೆ ಈ ಟೀಮ್ ನನಗೇನು ಹೊಸದು ಅಂತ ನನಗೆ ಅನಿಸಿಲ್ಲ.
ಹ್ಞೂ
ಅಂದರೆ ನಾನು ಡೈರೆಕ್ಟರ್ ಸರ್‌ನೇ ತೊಗೊಂಡಾಗ ಅವರ ತಲೆಯಲ್ಲಿ ಇದ್ದಿದ್ದು ಒಂದು ಕ್ಲಾರಿಟಿ, ಅವ್ರ ಪ್ರತಿ ಫ್ರೇಮಲ್ಲೂ ಇದು ಬೇಕು, ಇದು ಬೇಡ ಅಂತ ಅವರ ಒಂದು ಥಾಟ್ಸ್ ಅದೆಲ್ಲ ನೋಡಾದಮೇಲೆ ಓಕೆ, ನಾನು ತುಂಬ ಕಾನ್ಫಿಡೆಂಟ್ ಆದೆ.
ಹ್ಞೂ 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 ಹ್ಞೂ
ಓಕೆ, ನಾವೇನೋ ತುಂಬ ದೊಡ್ಡದಾಗಿ ಮಾಡ್ತಾ ಇದ್ದೀವಿ, ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಆ್ಯಕ್ಚುಲಿ ಅಲ್ಲಿಂದ ಬಿಲ್ಡ್ ಆಗಿದ್ದು ನನಗೆ.
ಹ್ಞೂ ಹ್ಞೂ
ಟೀಮ್ ಎಲ್ಲ ಕೂಡ ಹೌದು, ತುಂಬ ಚೆನ್ನಾಗಿತ್ತು. ಎಲ್ಲೂ ಕೂಡ ಒಂದು ಪಾಯಿಂಟಲ್ಲೂ ಕೂಡ ಅನ್ಕಂಫರ್ಟಬಲ್ ಅಂತ ಅನಿಸಿಲ್ಲ.
ಹ್ಞೂ
ಹೋಲ್ ಟೀಮ್ ತುಂಬ ಚೆನ್ನಾಗಿತ್ತು.
ಹ್ಞೂ
ನಂಗೆ ತುಂಬ ವರ್ಕ್ ಮಾಡೋಕ್ಕೆ ತುಂಬ ಖುಷಿ ಆಯಿತು. ಯಾ.
ಹ್ಞೂ ಹ್ಞೂ Okay. So finally cinema release ಆಗ್ತಿದೆ 7ನೇ ತಾರೀಕು.
ಹ್ಞೂ.
ಸೊ ಫೈನಲಾಗಿ ಆಡಿಯನ್ಸ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ನೀವು?
ಇದು ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಪ್ರತಿ ಪಾತ್ರಕ್ಕೂ ಅದರದ್ದೇ ಆದ ಒಂದು ಪ್ರಾಮುಖ್ಯತೆ ಇದೆ. ಎಲ್ಲೂ ಯಾವ ಕ್ಯಾರೆಕ್ಟರು ಸುಮ್ಮನೆ ಯಾಕೆ ಬಂತು ಅಂತ ಎಲ್ಲೂ ಅನಿಸಲ್ಲ.
ಹ್ಞೂ
ಆ್ಯಂಡ್ ಪ್ರತಿ ಸೆಕೆಂಡ್ ಕೂಡ ಕ್ಯೂರಿಯಾಸಿಟಿ ಬಿಲ್ಡ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಆ ಥರ ಕಥೆನ ನಮ್ಮ ಚರಣ್ ಸರ್ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ಫೆಬ್ರವರಿ 7 ಥಿಯೇಟರಲ್ಲಿ ಬಂದು ಸಿನಿಮಾನ ನೋಡಿ ನಮಗೆ ಸಪೋರ್ಟ್ ಮಾಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
Okay, thank you, thank you so much.
Thank you sir.
Thank you.
Yeah.